ಹಾಯ್, ಹೆಲೋ, ನಮಸ್ತೆ. Bigg boss Kannada ಹನ್ನೊಂದರ ಕಾರ್ಯಕ್ರಮ ಮುಗಿದು ಹೆಚ್ಚು ಕಮ್ಮಿ ಐದು ತಿಂಗಳು ಆಯಿತು. ಹೀಗಿರುವಾಗಲೇ Bigg boss Kannada ಹನ್ನೆರಡರ ಶೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆರಂಭ ಆಗಿದೆ. ಈ ಬಾರಿ ಯಾರೆಲ್ಲ ಸ್ಪರ್ಧಿಗಳಾಗಿ ಹೋಗಬಹುದು ಅನ್ನೋದಕ್ಕಿಂತ ಹೆಚ್ಚಾಗಿ kiccha Sudeep ಹೋಸ್ಟ್ ಆಗಿ ವಾಪಸ್ ಬರ್ತಾರಾ ಇಲ್ವಾ ಅನ್ನೋ ಡೌಟ್ ವೀಕ್ಷಕರಿಗೆ ಕಾಡ್ತಿದೆ. ಈ ಮಧ್ಯೆ ಹೊಸ ಸೀಸನ್ನ kiccha Sudeep ಅವರೇ ಹೋಸ್ಟ್ ಮಾಡ್ತಾರಂತೆ ಎಂಬ ಅಂತೆ ಕಂತೆ ರೆಕ್ಕೆ ಪುಕ್ಕ ಕಟ್ಕೊಂಡು ಹಾರಾಡ್ತಿದೆ. ಹಾಗಾದ್ರೆ Bigg boss ಶೋಗೆ kiccha Sudeep ಮರಳೋದು ಗ್ಯಾರಂಟಿನಾ? Bigg boss Kannada ಹನ್ನೆರಡು ಕಾರ್ಯಕ್ರಮದ ತೆರೆ ಹಿಂದಿನ ಕೆಲಸಗಳಿಗೆ ಚಾಲನೆ ಕೊಡಲಾಗಿದೆಯಂತೆ. ಈ ಬಾರಿಯೂ ಹೋಸ್ಟ್ ಆಗಿ kiccha Sudeep ಅವರೇ ಮುಂದುವರಿತಾರಂತೆ. ಇದಕ್ಕಾಗಿ kiccha Sudeep ಕೆಲವು ಕಂಡೀಷನ್ಗಳನ್ನ ಹಾಕಿದ್ದಾರೆ. ಅವೆಲ್ಲದಕ್ಕೂ Bigg boss ಆಯೋಜಕರು ಒಪ್ಕೊಂಡಿದ್ದಾರೆ ಅಂತ ಕಿರುತೆರೆ ಲೋಕದಲ್ಲಿ ಗುಲ್ಲೆಬ್ಬಿದೆ. ಬೇರೆ ಭಾಷೆಗಳಿಗಿಂತಲೂ ಕನ್ನಡದ Bigg boss ಒಂದು ಕೈ ಮೇಲಿರಬೇಕು, ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು, ವಿವಾದಾತ್ಮಕ ಸ್ಪರ್ಧಿಗಳು ಇರಬಾರ್ದು ಅಂತ kiccha Sudeep ಕಂಡೀಷನ್ ಹಾಕಿದ್ದಾರಂತೆ. ಅದಕ್ಕೆ Bigg boss ಆಯೋಜಕರು ಓಕೆ ಅಂದಿದ್ದಾರಂತೆ. ಹಾಗಂತ ಗುಲ್ಲೋ ಗುಲ್ಲು. ಇದಿಷ್ಟು ಕಿರುತೆರೆ ಅಂಗಳದಲ್ಲಿ ಕೇಳ್ಬರ್ತಾ ಇರೋ ಗಾಸಿಪ್ ಅಷ್ಟೆ. ಇದೇ ವಿಚಾರ ಸೋಷಿಯಲ್ ಮೀಡಿಯಾದಲ್ಲೂ ಚರ್ಚೆಯಾಗ್ತಿದೆ. ಅಷ್ಟಕ್ಕೂ Bigg boss Kannada ಹನ್ನೆರಡು ಕಾರ್ಯಕ್ರಮದ ಕೆಲಸಗಳಿಗೆ ಚಾಲನೆ ಸಿಕ್ಕಿದೆಯೋ ಇಲ್ವೋ ಎಂಬುದೇ ಪಕ್ಕಾ ಇಲ್ಲ. kiccha Sudeep ವಾಪಸ್ ಬರೋ ಬಗ್ಗೆ ಅಭಿನಯ ಚಕ್ರವರ್ತಿ ಕಡೆಯಿಂದಾಗಲಿ, ಕಲರ್ಸ್ ಕನ್ನಡ ವಾಹಿನಿ ಕಡೆಯಿಂದಾಗಲಿ, Bigg boss ಆಯೋಜಕರ ಕಡೆಯಿಂದಾಗಲಿ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. Bigg boss ಆಯೋಜಕರು ಹಾಗೂ kiccha Sudeep ಮಧ್ಯೆ ಮಾತುಕತೆ ನಡೆದಿದ್ಯಾ? ಈ ಪ್ರಶ್ನೆಗೂ ಉತ್ತರ ಸಿಕ್ಕಿಲ್ಲ. ಆದ್ರೆ ಬೆಂಕಿ ಇಲ್ಲದೆ ಹೊಗೆಯಾಡೋದಿಲ್ಲ ಅಲ್ವಾ? ಕಳೆದ ಸೀಸನ್ ನಡೆಯುವಾಗಲೇ ಇದೇ ನನ್ನ ಕಡೆಯ ಸೀಸನ್ ಅಂತ kiccha Sudeep ಘೋಷಿಸೇ ಬಿಟ್ಟಿದ್ರು. ಬಿಗ್ ಬಾಸ್ಗಾಗಿ ಹೆಚ್ಚು ಸಮಯ ಮೀಸಲಿಡಬೇಕು, ಸಿನಿಮಾ ಕಡೆಗೆ ಗಮನ ಹರಿಸಬೇಕಿದೆ ಅಂತಲೂ kiccha Sudeep ಹೇಳಿದ್ರು. ಅಂದಮೇಲೆ ಈಗ ನಿರ್ಧಾರ ಬದಲಿಸಿ ಹೊಸ ಸೀಸನ್ಗೆ kiccha Sudeep ಮರಳ್ತಾರ? ಕನ್ನಡದ ಬಿಗ್ ಬಾಸ್ಗೆ ಕಿಚ್ಚ ಸುದೀಪ್ಗಿಂತ ಬೆಟರ್ ಹೋಸ್ಟ್ ಇಲ್ಲ ಅನ್ನೋದು ಹಲವರ ನಂಬಿಕೆ. kiccha Sudeep ಜಾಗವನ್ನ ಇನ್ಯಾರೂ ತುಂಬೋಕೆ ಸಾಧ್ಯವಿಲ್ಲ ಅನ್ನೋದು ಹಲವರ ವಾದ. ಕಿಚ್ಚ ಸುದೀಪ್ರನ್ನ ಬಿಟ್ಟುಕೊಡಲು ಕಲರ್ಸ್ ಕನ್ನಡ ವಾಹಿನಿ ಹಾಗೂ Bigg boss ಆಯೋಜಕರು ರೆಡಿ ಇಲ್ಲ. ಹೀಗಿರುವಾಗ ಹೇಗಾದ್ರೂ ಮಾಡಿ ಕಿಚ್ಚ ಸುದೀಪ್ರನ್ನ ಮತ್ತೆ ಬಿಗ್ ಬಾಸ್ಗೆ ಕರೆತರ್ತಾರಾ? ಕಾದು ನೋಡಬೇಕು.